ನ್ಯಾಯದ ಹರಿಕಾರ ಪೈಗಂಬರ್ ಮುಹಮ್ಮದ್ ಸಿರತ್ ಅಭಿಯಾನ. ಪ್ರವಾದಿ ಮುಹಮ್ಮದ್ ರವರು ಅರೆಬಿಕ್ ಕ್ಯಾಲೆಂಡರ್ ಪ್ರಕಾರ ರಬಿವುಲ್ ಅವಲ್ ತಿಂಗಳಿನಲ್ಲಿ ಜನಿಸಿದರು. ಅವರ ಸಾರ್ವಕಾಲಿಕ ಬೋಧನೆಗಳನ್ನು ಜನತೆಗೆ ತಿಳಿಯಪಡಿಸಲು ಜಮಾ ಆತೆ ಇಸ್ಲಾಮಿ ಹಿಂದ್, ಕರ್ನಾಟಕದ ವತಿಯಿಂದ ನ್ಯಾಯದ ಹರಿಕಾರ ಪೈಗಂಬರ್ ಮುಹಮ್ಮದ ಶೀರ್ಷಿಕೆಯಡಿ ಸೆಪ್ಟೆಂಬರ್ 3ರಿಂದ 14ರವರೆಗೆ ರಾಜ್ಯಾದ್ಯಂತ ಸೀರತ್ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಪ್ರವಾದಿ ಮುಹಮ್ಮದ್ ರವರ ನ್ಯಾಯ ಮತ್ತು ಮಾನವೀಯತೆಯ ಸಂದೇಶಗಳನ್ನು ನಾಡಿನ ಜನತೆಗೆ ತಲುಪಿಸುವುದು ಮತ್ತು ಪ್ರವಾದಿಯರ ಬಗೆಗಿನ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವುದು ಹಾಗೂ ವಿವಿಧ ಧರ್ಮೀಯರ ನಡುವಿನ ಪರಸ್ಪರ ಸಂಬಂಧಗಳನ್ನು ಬಲಪಡಿಸುವುದು ಈ ಅಭಿಯಾನದ ಉದ್ದೇಶವಾಗಿದೆ. ಈ ಅಭಿಯಾನದ ಪ್ರಯುಕ್ತ ಶಾಂತಿ ಪ್ರಕಾಶನ ಪ್ರಕಟಿಸಿರುವ ಪ್ರವಾದಿಯರ ಬದುಕು ಮತ್ತು ಸಂದೇಶಗಳ ಬಗ್ಗೆ ಬೆಳಕು ಚೆಲ್ಲುವ ಎರಡು ಹೊಸ ಪುಸ್ತಕಗಳನ್ನು ರಾಜ್ಯಾದ್ಯಂತ ಬಿಡುಗಡೆಗೊಳಿಸಲಾಗುವುದು. ಈ ಅಭಿಯಾನದ ಭಾಗವಾಗಿ ರಾಜ್ಯಾದ್ಯಂತ ವಿವಿಧ ಸಮಾಜ ಸೇವೆ ಚಟುವಟಿಕೆಗಳು, ಸಂವಾದ, ವಿಚಾರಗೋಷ್ಠಿ, ಸಾರ್ವಜನಿಕ ಸಭೆಗಳು, ಪ್ರಬಂಧ ಸ್ಪರ್ಧೆ ಮುಂತಾದ ಹಲವು ಕಾರ್ಯಕ್ರಮಗಳು ನಡೆಯಲಿವೆ ಎಂದರು. ಈ ಸಂದರ್ಭದಲ್ಲಿ ಅಸ್ರಾರ್ ಅಹಮದ್, ಸ್ಥಾನೀಯ ಅಧ್ಯಕ್ಷರು ತುಮಕೂರು, ಮೊಹಮ್ಮದ್ ನವಾಜ್ ಮುಖ್ಯ ಅತಿಥಿ, ಮಾಜಿ ಕಚೇರಿ ಕಾರ್ಯದರ್ಶಿ ಕರ್ನಾಟಕ, ಆಸಾದುಲ್ಲಾ ಖಾನ್ ಮಾಜಿ ಸ್ಥಾನೀಯ ಅಧ್ಯಕ್ಷರು ತುಮಕೂರು ಹಾಗೂ ತಾಜುದ್ದೀನ್ ಶರೀಫ್ ಕಾರ್ಯಕರ್ತರು ತುಮಕೂರು ಉಪಸ್ಥಿತರಿದ್ದರು. ವರದಿ ಎಎನ್ ಪೀರ್, ತುಮಕೂರು.
ಜಮಾತೆ ಇಸ್ಲಾಮಿ ಹಿಂದ್ ಇದರ ವತಿಯಿಂದ ರಾಜ್ಯದಾದ್ಯಂತ ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂಬ ಧ್ಯೇಯವಾಕ್ಯದಡಿ ಒಂದು ಅಭಿಯಾನವನ್ನು, ಪ್ರವಾದಿ ಸಂದೇಶ ಅಭಿಯಾನವನ್ನು ಇದೇ ತಿಂಗಳು 3ರಿಂದ 14ರವರೆಗೆ ನಾವು ಹಮ್ಮಿಕೊಂಡಿದ್ದೇವೆ. ಈ ಅಭಿಯಾನದ ಪ್ರಯುಕ್ತ ತುಮಕೂರು ನಗರದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ 7ನೇ ತಾರೀಕಿನಂದು ಲೈಬ್ರರಿ ಹಾಲ್ನಲ್ಲಿ ಪ್ರವಾದಿ ಜೀವನ ಸಂದೇಶದ ಪ್ರವಚನ ಕಾರ್ಯಕ್ರಮವನ್ನು ಲೈಬ್ರರಿ ಹಾಲ್ನಲ್ಲಿ ಸಾಯಂಕಾಲ 7:30ಕ್ಕೆ ಹಮ್ಮಿಕೊಂಡಿದ್ದೇವೆ. ಆ ಪ್ರವಚನವನ್ನು ನೀಡಲು ಖ್ಯಾತ ವಾಗ್ಮಿಗಳಾದಂತಹ ಲಾಲ್ ಹುಸೇನ್ ಕಂದಗಲ್ ಅವರು ಆಗಮಿಸಲಿದ್ದಾರೆ. ಮಾತ್ರವಲ್ಲ, ಈ ಅಭಿಯಾನದಲ್ಲಿ ನಗರದಾದ್ಯಂತ ಸಣ್ಣ ಸಣ್ಣ ಗ್ರೂಪ್ ಡಿಸ್ಕಷನ್ಗಳು, ಗುಂಪು ಚರ್ಚೆಗಳು ಮತ್ತು ಪ್ರವಾದಿಯವರ ಸಂದೇಶವನ್ನು ಇರುವಂತಹ ಪುಸ್ತಕಗಳು, ಸಾಹಿತ್ಯಗಳನ್ನು ನಾವು ನಮ್ಮ ದೇಶ ಬಾಂಧವರಿಗೆ ಹಂಚ್ತಾ ಇದ್ದೇವೆ. ಮಾತ್ರವಲ್ಲ, ಈ ಸಂದರ್ಭದಲ್ಲಿ ಪ್ರವಾದಿಯವರ ಕುರಿತು ಎರಡು ವಿಶೇಷ ಕೃತಿಗಳನ್ನು ಕೂಡ ಹೊರತರಲಾಗುವುದು. ಒಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮನ್ನು ಅರೀರಿ ಅಂತ ಒಂದು ಪುಸ್ತಕ, ಮತ್ತು ಇನ್ನೊಂದು ಭಾರತೀಯ ಸಮಾಜದಲ್ಲಿ ಪ್ರವಾದಿ ಆದರ್ಶದ ಔಚಿತ್ಯತೆ ಎಂಬ ಒಂದು ವಿಶೇಷ ಪುಸ್ತಕವನ್ನು ಕೂಡ ಪ್ರಕಟಿಸಲಾಗುವುದು. ಅದನ್ನು ಕೂಡ ನಾವಿಲ್ಲಿ ನಮ್ಮ ಸಾರ್ವಜನಿಕವಾಗಿ ಆ ಪುಸ್ತಕವನ್ನು ನಾವು ಹಂಚಿಕೊಳ್ತಾ ಇದ್ದೇವೆ. ಮಾತ್ರವಲ್ಲ, ಈ ಪುಸ್ತಕದ ಬಿಡುಗಡೆಯನ್ನು ಡಾಕ್ಟರ್ ಸಿದ್ದಲಿಂಗಯ್ಯ, ವಿಶ್ರಾಂತ ಇತಿಹಾಸ ಪ್ರಾಧ್ಯಾಪಕರು, ಇವರು ಈ ಪುಸ್ತಕದ ಬಿಡುಗಡೆಯನ್ನು ನೆರವೇರಿಸಲಿದ್ದಾರೆ 7ನೇ ತಾರೀಕಿಗೆ ಲೈಬ್ರರಿ ಹಾಲ್ನಲ್ಲಿ.
ಮಾತ್ರವಲ್ಲ, ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಜಮಾತ್ನ ಕಾರ್ಯಕರ್ತರು ಇಲ್ಲಿನ ಏನು ಸರ್ಕಾರಿ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಹಣ್ಣು ಹಂಪಲುಗಳನ್ನು ವಿತರಣೆಗೊಳಿಸುವುದು, ಅದೇ ರೀತಿ ರಕ್ತದಾನ ಶಿಬಿರವನ್ನು ನಡೆಸುವಂಥದ್ದು, ಅದೇ ರೀತಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತಹ ಕೆಲವು ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಈ ಸಂದರ್ಭದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಮಾತ್ರವಲ್ಲ, ವಿದ್ಯಾರ್ಥಿಗಳಿಗಾಗಿ ನಾವು ಪ್ರಬಂಧ ಸ್ಪರ್ಧೆಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಎಲ್ಲ ಕಾರ್ಯಕ್ರಮಗಳು ಇದು ಪರಸ್ಪರ ಜನರನ್ನು ಬೆಸೆಯುವಂಥ ಕಾರ್ಯಕ್ರಮಗಳು, ಹೃದಯಗಳನ್ನು ಬೆಸೆಯುವಂಥ ಕಾರ್ಯಕ್ರಮಗಳು, ಪರಸ್ಪರ ತಪ್ಪು ತಿಳುವಳಿಕೆಗಳನ್ನು ನಿವಾರಿಸುವಂಥ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮಗಳಿಗೆ ಎಲ್ಲ ನಮ್ಮ ಸಾರ್ವಜನಿಕರ ಸಹಕಾರವನ್ನು ನಾವು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ.
ಎಷ್ಟು ದಿವಸ ಇರುತ್ತೆ ಈ ಕಾರ್ಯಕ್ರಮ? ಕಾರ್ಯಕ್ರಮ ಎಷ್ಟು ದಿವಸಗಳ ಕಾಲ ಇರುತ್ತೆ?
14 ದಿವಸ, 3ನೇ ತಾರೀಕಿನಿಂದ 14ನೇ ತಾರೀಕಿನವರೆಗೆ ಈ ಕಾರ್ಯಕ್ರಮ, ಈ ಅಭಿಯಾನ ಇಡೀ ರಾಜ್ಯದಲ್ಲಿ ನಡೆಯುತ್ತೆ. ನನ್ನ ಹೆಸರು ಮೊಹಮ್ಮದ್ ನವಾಜ್, ಸದಸ್ಯರು, ಜಮಾತ್ ಇಸ್ಲಾಮಿ ಹಿಂದ್, ಬೆಂಗಳೂರು.